ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಚಂಚಕ ಚಂಚಂ ಚಂಚಕ ಚಂಚಂ ಚಂಚಕ ಚಂಚಂ ಚಂಚಕ ಚಂಚಂ. ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗಿಲು, ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗಿಲು, ಮುಂದೆ ಹೋಗಿ ಹಿಂದೆ ಬರೋ ದೇಶದ
ನನ್ನ ಹೆಸರು Gangasandra Raju ಅಂತೇಳಿ. ತುಮಕೂರಿಂದ ಕುಣಿಗಲ್ಗೆ ಹೋಗಂತ ರಸ್ತೆಯಲ್ಲಿ ಮರಳೂರು ಕೆರೆ ಪಕ್ಕದಲ್ಲಿ ಸುಮಾರು ಕೋಳಿ ಕಸ, ಕೋಳಿ ಪುಕ್ಕ ಅಂತ ಇಂಥ ಕಸಗಳನ್ನ ತಂದು ಎಸಿತಾ ಇದ್ದಾರೆ. ಜನಸಾಮಾನ್ಯರು ನೋಡಿ ಮೂಗು ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಈ ರೋಡಲ್ಲಿ ಎದುರಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೆ ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ವಾರ್ಡ್ನ ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ, ಎಲ್ಲ ಕೋಳಿ ಅಂಗಡಿಗಳಿಗೆ ನೋಟಿಸ್ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಈ ಹಳ್ಳಿಯಿಂದ ನಗರಕ್ಕೆ ಬರಬೇಕು. ಸುಮಾರು ಹಳ್ಳಿಗಳಿಂದ ಇದೇ ರಸ್ತೆ ಸಂಪರ್ಕ ಇರೋದು.
ಇದೇ ರಸ್ತೆ ಸಂಪರ್ಕ ಇರೋದು.
ಸಾವಿರಾರು ಜನ ಓಡಾಡೋ ಜಾಗದಲ್ಲೇ ಈ ರಾಜ ರಸ್ತೆಗೆ ತಂದಾಕ್ತಾ ಇದ್ದಾರೆ. ಬೆಳಗ್ಗೆ ತಂದಾಕ್ತಿದ್ದಾರೆ. ಮತ್ತೆ ಫುಲ್ಲು ಗಲೀಜಿದೆ.
ನಾವೀಗ ಕೆಲವೊಂದು ವಿಡಿಯೋನು ಮಾಡಿದೀವಿ. ಆ ವಿಡಿಯೋನು ಬೇಕಾದ್ರೆ ನಿಮ್ಗೆ ಇದ್ ಮಾಡಿ ಕೊಡ್ತೀವಿ.
ನಮ್ಗೆ ನಿಂತ್ಕೊಳಕ್ ವಾಮಿಟ್ ಬರ್ತಾ ಇದೆ ಸರ್.
ಅಷ್ಟು ಸ್ಮೆಲ್ಲು ನೋಡ್ರಿ, ಅಲ್ಲೆಲ್ಲ ಗುಡ್ಡೆ ಹಾಕೊಂಡು ಅಲ್ಲೆಲ್ಲ ಕೋಳಿ
ನೈಟ್ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವ್ರಿಗೆ ನೈಟ್ ಬೀಟು ಒಂದ್ ರೌಂಡ್ ಬೀಟ್ ಹಾಕಿದ್ರೆ ಇಲ್ಲಿ ಸ್ವಚ್ಛತೆ ಕಾಪಾಡ್ಬೋದು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಂತ ಇದ್ದೀನಿ.
ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಚಂಚಕ ಚಂಚಂ ಚಂಚ ಚಂಚಂ ಚಂಚಕ ಚಂಚಂ ಚಂಚಕ ಚಂಚಂ. ಸರ್ಕಾರಿ ಬಟ್ಟೆ ಧರಿಸೋಕೆ ಅಷ್ಟೇ, ಗಟ್ಟಿಯಾಗಿ ಮಾತನಾಡಬೇಡ ತಪ್ಪು, ನಿಷ್ಠೆ ಹೊರಗೆ ತೋರಬೇಡ ತಪ್ಪು. ಬಂದೂಕು ಒಳಗೆ
ಇದು ಅಂತ ರೈತರುಗಳಿಗೆ ದನ ಕರ ಕಾಯಕ್ಕೆ ತುಂಬ ತೊಂದರೆ ಆಗ್ತೈತೆ. ರೈತರುಗಳಿಗೆ ಹೋಗಕ್ಕೆ ತೊಂದರೆ ಆಗೋೈತೆ. ಇವರು ಇಲ್ಲಿ ದನಿಂದು ಪನಿಂದು ಎಲ್ಲ ಖರ್ಚ ತಂದು ಇಲ್ಲಿ ದನ ಕರ ಓಡಾಡತ್ತವೆಲ್ಲ ಆಗ್ತಾವ್ರೆ. ನಮಗೆ ಸರಿಯಾದ ಫೆಸಿಲಿಟಿ ಇಲ್ಲ ಇಲ್ಲಿ ಓಡಾಡೋಕ್ಕೆ. ಆಮೇಲೆ ವೆಹಿಕಲ್ಗಳು ಜಾಸ್ತಿ ಆಗೋಗಿವೆ. ವೆಹಿಕಲ್ ಡಿಪಾರ್ಟ್ಮೆಂಟು ನಿಧಾನಕ್ಕೆ ಹೋಗಲ್ಲ.
ಸತ್ಯ ಒಡೆದು ಹೇಳಬೇಡ ತಪ್ಪು, ಕಳ್ಳ ಜಾಲವನ್ನು ಹಿಡಿಯಬೇಡ ತಪ್ಪು. ಸರಿ ಇಲ್ಲಿ ತಪ್ಪು, ತಪ್ಪೇ ಇಲ್ಲಿ ಒಪ್ಪು, ಸರಿ ಇಲ್ಲಿ ತಪ್ಪು, ತಪ್ಪೇ ಇಲ್ಲಿ ಒಪ್ಪು, ಸರಿ ತಪ್ಪು ಗೊತ್ತಿಲ್ದಿರೋ ದೇಶ.
ಮತ್ತೆ ನಾಯಿಗಳೆಲ್ಲ ಜಾಸ್ತಿ ಆಗಿದ್ದಾವೆ. ಕಸ ಮಟನ್ ಅಂಗಡಿದು ಕಸ ಪಸ ಆಮೇಲೆ ಕೋಳಿದ್ದೆಲ್ಲ ತಂದು ಹಾಕ್ತಾರೆ. ಅದರಿಂದ ನಾಯಿಗಳು ಜಾಸ್ತಿ ಆಗೋಗಿವೆ. ನಾಯಿಗಳು ಅವಳಿ ಜಾಸ್ತಿ ಆಗೋಗೈತೆ. ಆಮೇಲೆ ಸಿಕ್ಕಾಪಟ್ಟೆ ವೆಹಿಕಲ್ಗೆ ತೊಂದರೆ ಆಗ್ತೈತೆ. ಏನು ಸಿಬ್ಬಂದಿ ವರ್ಗದ ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗ.
ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಹಾ.
ಸರ್, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಏನಿಲ್ಲ ಸರ್, ಅದೇ ಈಗ ಮಕ್ಳು ಮರಿ ಎಲ್ಲ ಓಡಾಡೋದು ತುಂಬಾ ಕಷ್ಟ ಆಗಿದೆ. ಯಾಕೆಂದ್ರೆ ನೋಡ್ರಿ, ಈಗ ಕೋಳಿದು ನೋಡ್ರಿ, ಕೋಳಿದು ವೇಸ್ಟ್ ಎಲ್ಲ ತಂದಾಕೋದ್ರಿಂದ ಅಲ್ಲಿ ನಾಯಿಗಳ್ದು ಕಾಟ ಸಿಕ್ಕಾಪಟ್ಟೆ ಆಗುತ್ತೆ.
ನೋಡಿ ಅಲ್ಲಿ ನೋಡಿ, ಅವ್ರು ಮೂಗ್ ಮುಚ್ಕೊಂಡೇ ಬರ್ತಾರೆ ಸರ್ ನೋಡಿ.
ಚಿಕ್ಕ ಚಿಕ್ಕ ಮಕ್ಳು ಬರ್ತಿದ್ರೆ ನಾಳೆ ದಿನ ನಾಯಿಗಳು ಕಚ್ಚಂತ ಸಾಧ್ಯತೆ ತುಂಬಾ ಇರ್ತದೆ.
ಈಗ ನಾನು ಇಲ್ಲಿ ನಿಂತಿದ್ದಂಗೆನೆ ನನ್ನ ವಿಡಿಯೋ ಮಾಡ್ತಾ ಇದ್ದೀನಿ.
ಈಗ ನೋಡ್ರಿ, ಈಗ ನಿಂತು ವಿಡಿಯೋ ಮಾಡ್ಬೇಕಾದ್ರೆ ಒಬ್ರು ಹಾಕೋರು ಬಂದು ನಮ್ಮನ್ನ ನೋಡಿ ಆ ಕಡೆ ಹೊರಟೋಗ್ಬಿಟ್ರು. ದಯಮಾಡಿ ಇಲಾಖೆಯವರು, ಸಂಬಂಧಪಟ್ಟ ಇಲಾಖೆಯವರು ಈ ಕಡೆ ಗಮನ ಹರಿಸ್ಬೇಕು, ಇದನ್ನ ಕ್ಲಿಯರ್ ಮಾಡ್ಕೊಡ್ಬೇಕು. ಇಲ್ಲ ಯಾರು ಏನು ಇಲ್ಲಿ ತಂದಾಕ್ತಾರೆ ಅವ್ರನ್ನ ರೆಕ್ಟಿಫೈಡ್ ಮಾಡಿ ಅವ್ರನ್ನ ನೋಟಿಸ್ ಕೊಡಂತ ಒಂದೊಂದು ಏನಾದ್ರು ಒಂದು ಕೆಲಸ ಮಾಡ್ಬೇಕು ಅಂತೇಳಿ ನಾವು ಕೇಳ್ಕೊತಾ ಇದೀವಿ.
ಇದು ತುಮಕೂರು ನಗರದ ಎಷ್ಟು 35 ವಾರ್ಡಲ್ಲಿ ಎಷ್ಟು ಚಿಕನ್ ಅಂಗಡಿ ಇದೆ, ಮಟನ್ ಅಂಗಡಿ ಇದೆ.
ಎಲ್ಲರಿಗೂ ನೋಟಿಸ್ ಕೊಟ್ಟು ಕರೆಕ್ಟ್
ಸಂಬಂಧಪಟ್ಟ ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ ಒಂದು ನೋಟಿಸ್ ಕೊಟ್ಟು ಇಶ್ಯೂ ಮಾಡಿಸಿದ್ರೆ ಅದು ಈ ಥರ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ಸರ್.
ಆಯ್ತಿರ್ಲಿಲ್ಲ. ಏನ ಹಿಂಗಾಗಿ ಈಗ ಎಲ್ಲ ನೋಡ್ರಿ, ಎಲ್ಲ ನೋಡ್ರಿ ಮೂಗ್ ಮುಚ್ಕೊಂಡು ಹೋಗ್ತಾರೆ ನೋಡ್ರಿ, ನೀವೇ ನೋಡ್ರಿ.
ನೋಡಿ ಅಲ್ಲಿ ನೋಡಿ, ಅವ್ರು ನೋಡಿ ಸಂಬಂಧಪಟ್ಟ ನೀವೇ.
ಜನಸಾಮಾನ್ಯರು ಈ ರೋಡಲ್ಲಿ ಓಡಾಡೋದು ತುಂಬಾ ಕಷ್ಟ ಆಗೈತೆ. ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು ಈ ಕಡೆ ಗಮನ ಹರಿಸ್ಬೇಕು.
ಆಮೇಲೆ ಒಂದು ದೊಡ್ಡ ಪ್ರಾಬ್ಲಮ್ ಏನಾಗ್ತಿದೆ ಅಂತಂದ್ರೆ ಇದನ್ನ ತಿನ್ನಕ್ಕೆ ನಾಯಿಗಳು ಬರ್ತಾ ಇದೆ.
ನಾಯಿಗಳೇ ಜಾಸ್ತಿ ಅದ್ರಿಂದ
ಈಗ ಸುಮಾರು ಆಕ್ಸಿಡೆಂಟ್ ಈಗ ಬಿದ್ದು ಎದ್ದು ಎಲ್ಲ ಆಕ್ಸಿಡೆಂಟ್ ಆಗಿ ಬುಲ್ಡೆ ಹೊಡ್ಕೊಂಡು.
ಸಣ್ಣ
ಚಂ ಚಕ ಚಂ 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 ಚಕ ಚಂ ಚಂ
ಸಣ್ಣ ಮಕ್ಳು ಓಡಾಡ್ತಿರ್ತಾರೆ ಈ ರೋಡಲ್ಲಿ.
ಹೌದು
ನಾಯಿಗಳೇನಾದ್ರು ಮಕ್ಳ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾಳೆ ದಿನ ಯಾರ ಮೇಲೆ ಬರುತ್ತದು? ಇಲಾಖೆಯವ್ರ ಮೇಲೆ ಬರೋದು. ಏನು ಕಾನೂನು ಕ್ರಮ ತಗೊಂಡಿಲ್ಲ, ಸೂಕ್ತ ಕ್ರಮ ಕೈಗೊಂಡಿಲ್ಲ ಅಂತೇಳಿ ಅವ್ರ ಮೇಲೆ ಬರೋದು. ಅದಕ್ಕಾಗಿ ಮುಂದೆ ಏನಾದ್ರೂ ಅನಾಹುತ ನಡೆಯೋದ್ಕಿಂತ ಮುಂಚೆ ಈಗಲೇ ಎಚ್ಚರಿಕೆಯಿಂದ ಎಲ್ಲ ಮಾಡ್ಬೇಕು.
ನೋಡಿ ನಾಯಿಗಳು ನೋಡಿ ನಾಯಿಗಳು.
ಚಂ ಚಕ ಚಂ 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 ಚಕ ಚಂ ಚಂ ಚಂಚಾಗೆ ಚಾಲ್ತಿ, ರಾಜಿಗೆ ಬಡ್ತಿ, ತುಟಿ ಪತ್ಯಕ್ಕಾಗಿ ಮಾನ ಹಾಳು ಕೇಳು, ಕೊಂಚ ಲಂಚಕ್ಕಾಗಿ ದೇಶ ಹಾಳು ಕೇಳು. ಮಹಾರಾಜ.
ಹೋದ ಮಹನೀಯ ಬಂದ, ಶಾಂತಿಯಂದ ಗಾಂಧಿಯನ್ನೇ ಕೊಂದ. ನಂಬು ಓಟು ಕೊಟ್ಟ ಚಿಂದಿ ಬಟ್ಟೆ ಕೈಗೆ ಚೆಂಬು. ನ್ಯಾಯ ನೋಡೋ ಕಣ್ಣು ಅಯ್ಯೋ ನೀನು ಹೆಣ್ಣು, ನ್ಯಾಯ ನೋಡೋ ಕಣ್ಣು ಅಯ್ಯೋ ನೀನು ಹೆಣ್ಣು, ಎದ್ದು ಚಂಡಿಯಾಗೋವರೆಗೂ ದೇಶದ ಕತ್ತೆ ಇಷ್ಟೇ ಕಣಮ್ಮ. ಕಣ್ಣು ಅಯ್ಯೋ ನೀನು ಹೆಣ್ಣು, ಎದ್ದು ಚಂಡಿಯಾಗೋವರೆಗೂ ದೇಶದ ಕತ್ತೆ ಇಷ್ಟೇ
ಸಿಬ್ಬಂದಿ ವರ್ಗದವ್ರು ಏನು ರೆಸ್ಪಾನ್ಸ್.
ಕಣಮ್ಮೋ. ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ, ಈ ದೇಶದ ಕತ್ತೆ.
ನನ್ನ ಹೆಸರು Gangasandra Raju ಅಂತೇಳಿ, ಸಾಮಾಜಿಕ ಹೋರಾಟಗಾರರು.